ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಭಾರ್ಗವಿ ಬಲಗಾಲಿಟ್ಟು ಜೆ ಪಿ ಮನೆ ಪ್ರವೇಶ ಮಾಡುವ ಸಮಯ ಬಂದದ್ದಾಗಿದೆ. ಇದರ ನಡುವೆ ಜೆ ಪಿ ಮುಚ್ಚಿಟ್ಟಂತ ದೊಡ್ಡ ರಹಸ್ಯ, ಸಮಾಧಿಯಾಗಿದ್ದ ರಹಸ್ಯ ತೆರೆದುಕೊಳ್ತದ. ಹಾಗಿದ್ರೆ ಏನಾಯ್ತು ಅಂತದ್ದು ತಿಳ್ಕೋಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಅರ್ಜುನ್ ಭಾರ್ಗವಿಯನ್ನ ಮನೆ ಕರ್ಕೊಂಡು ಬಂದದ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಬೃಂದಾಗಂತೂ ಫುಲ್ ಮಜಾನೋ ಮಜಾ. ಈ ಕಡೆ ಭಾರ್ಗವಿಗೆ ನಿಜವಾಗ್ಲೂ ಸತ್ಯನ ಅರ್ಗಿಸ್ಕೊಳಕ್ಕಾಗ್ತಿಲ್ಲ. ಪಾರ್ಥ, ನಿಜವಾಗ್ಲೂ ನೀನು ಜಿ ಪಿ ಪಾಟೀಲ್ ಮಗನ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ನಿರ್ಮಲಾ ಪಾಟೀಲ್ ಅಂತೂ ಏನು ಸಂಧ್ಯಾ ದುಡ್ಡು ಸಂಧ್ಯಾನ ಇಟ್ಕೊಂಡು ದುಡ್ಡಿಗೆ ಬಂದೆ, ಈಗ ನನ್ನ ಮಗನ ಬುಟ್ಟಿಗೆ ಬೀಳಿಸ್ಕೊಂಡು ಮದುವೆ ಆಗಿ ಬಂದಿದ್ಯಾ, ಮೊದಲು ಇಲ್ಲಿಂದ ತೊಲಗ ಹೋಗು, ನಿನ್ನ ಸ್ಟೇಟಸ್ ಏನು ನಮ್ಮ ಸ್ಟೇಟಸ್ ಏನು, ನಿನಗೂ ನಮಗೂ ಯೋಗ್ಯತೆ ಇದೆಯಾ, ಜಿ ಪಿ ಬಂದ್ರೆ ನಿನ್ಗೆ ಸರಿಯಾಗಿ ಅವಮಾನ ಮಾಡಿ ಕಳಿಸ್ತಾರೆ, ಹೊರಟೋಗ್ತಾ ಇರು ಇಲ್ಲಿಂದ ಅಂತ ಹೇಳ್ತಾರೆ. ಇತ್ತ ಕಡೆ ಭಾರ್ಗವಿ ನನ್ಗೆ ವಿಷಯನೇ ಗೊತ್ತಿಲ್ಲ ಅಂದಾಗ ನಿನ್ನ ಮಾತನ್ನು ಯಾರು ನಂಬ್ತಾರೆ ಅಂತ ಕೇಳಿದಾಗ ಇಲ್ಲಿ ಅರ್ಜುನ ಸಿಡಿದು ಹೇಳ್ತಾರೆ, ನನ್ನ ಹೆಂಡತಿ ಬಗ್ಗೆ ಈ ರೀತಿ ಎಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರುವುದಿಲ್ಲ, ಇಷ್ಟು ದಿನ ಇಷ್ಟೊತ್ತು ಸೈಲೆಂಟ್ ಇದ್ದೆ ಅಂದ್ರೆ ಅದಕ್ಕೆ ಕಾರಣ ನಾನು ತಪ್ಪು ಮಾಡಿ ಬಂದಿದ್ದೀನಿ ಅಂತ, ಇನ್ನು ಮುಂದೆ ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ನಾನು ನಿಜವಾಗ್ಲೂ ಸುಮ್ಮನೆ ಇರುವುದಿಲ್ಲ ಅಂತ ಹೇಳ್ತಾರೆ. ಎಷ್ಟೊತ್ತು ಹೆಂಡತಿ ಅಂತ ಹೇಳ್ತೀಯ ಅರ್ಜುನ್, ಸ್ವಲ್ಪ ಹೊತ್ತು ಜಿ ಪಿ ಪಾಟೀಲ್ ಮಗ ಅಂತ ಈಗ ತಾನೇ ಗೊತ್ತಾಗಿದೆ, ನಿನ್ ಬಿಟ್ಟು ಹೋಗ್ತಾಳೆ ನಿನ್ನ ಹೆಂಡತಿ ಭಾರ್ಗವಿ ಅಂತ ಬೃಂದ ಅನ್ಕೊಂಡು ಖುಷಿ ಪಡ್ತಿದ್ರೆ, ಅದೇ ರೀತಿಯಾಗಿ ಭಾರ್ಗವಿ ನೀನ್ ನನಗೆ ಮೋಸ ಮಾಡ್ಬಿಟ್ಟೆ, ಜಿ ಪಿ ಪಾಟೀಲ್ ಮಗ ಅಂತ ಗೊತ್ತಿದ್ರೆ ನಾನು ಕಣ್ಣೆತ್ತು ಕೂಡ ನೋಡ್ತಿರ್ಲಿಲ್ಲ, ಫ್ರೆಂಡ್ಶಿಪ್ ಕೂಡ ಮಾಡ್ತಿರ್ಲಿಲ್ಲ, ಎಲ್ಲ ಸತ್ಯ ಮುಚ್ಚಿಟ್ಟು ಮೋಸ ಮಾಡ್ಬಿಟ್ಟೆ ಭಾರತ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾಳೆ. ಈ ಕಡೆ ಅರ್ಜುನ್ ಹಿಂದೆನೆ ಹೋಗ್ತಾರೆ. ಅಷ್ಟ್ರ ನಡುವೆ ಈ ಕಡೆ ಶಕ್ತಿ ಪ್ರಸಾದ್ ಜೆ ಪಿಗೆ ಕಾಲ್ ಮಾಡಿರ್ತಾರೆ. ಯಾವುದೋ ವಿಷಯ ಮುಚ್ಚಿಟ್ಟಿದ್ಯಾ ಅಲ್ವಾ, ನಮ್ಮಿಬ್ಬರ ಫ್ರೆಂಡ್ಶಿಪ್ ಎಷ್ಟು ವರ್ಷದ್ದು ಅಂತ ಗೊತ್ತಾ, ನಮ್ಮಿಬ್ಬರ ನಡುವೆ ಶ್ರೀಮತಿ ಅವ್ರಿಗೆ ಗೊತ್ತಿಲ್ದರು ಸತ್ಯ ಗುಟ್ಟು ಅಡಗಿದೆ ಅನ್ನೋ ವಿಷಯ ಗೊತ್ತಿದ್ಯಾ ಅಂತ ತುಂಬ ಒಗ್ಗಟ್ಟಾಗಿ ಜಿ ಪಿ ಪಾಟೀಲ್ ಜೊತೆ ಮಾತನಾಡ್ತಾರೆ ಶಕ್ತಿ ಪ್ರಸಾದ್. ಜೊತೆಗೆ ಮನೆಗೆ ಬರ್ತಿದ್ದೀನಿ, ಅಲ್ಲೇ ಕೂತು ಮಾತಾಡ್ತೀನಿ ಅಂತ ಮನೆಗೆ ಹೊರಟು ಬರ್ತಾರೆ. ಇತ್ತ ಕಡೆ ಹೇಗೋ ಹೋದ್ಲಪ್ಪ ಭಾರ್ಗವಿ, ಸದ್ಯ ವಂದನ ಜೊತೆ ಮದುವೆ ಮಾಡಿ ಮುಗಿಸೋಣ ಅನ್ಕೋತಿದ್ರೆ ಇಲ್ಲಿ ಶಕುಂತಲಾ ಜಯಂತ್ ಎಲ್ಲರೂ ಕೂಡ ಭಾರ್ಗವಿಗಿಂತ ಸೊಸೆ ಬೇಕಾ, ಅವಳು ಈ ಮನೆಗೆ ಬಂದಿದ್ರೆ ಖಂಡಿತ ಒಳ್ಳೇದಾಗ್ತಿತ್ತು, ಅವಳು ಎಲ್ಲಾನು ಕೂಡ ಸರಿಪಡಿಸ್ತಿದ್ಲು, ನಿಜವಾಗ್ಲೂ ಅದೃಷ್ಟ ದೇವತನ ಮನೆಯಿಂದ ಆಚೆ ಹಾಕ್ಬಿಟ್ರೆ ಮಹಾಲಕ್ಷ್ಮಿ ಅಂತ ಸೊಸೆ ಅಂತ ಶಕುಂತಲ ಮತ್ತೆ ಜಯಂತ ಹೇಳ್ತಾರೆ. ಬಟ್ ಇದು ಯಾವ್ದನ್ನ ಕೂಡ ನಿರ್ಮಲ ಪಾಟೀಲ್ ಒಪ್ಕೊಳ್ಳೋದಿಲ್ಲ. ಅದರ ನಡುವೆ ಶಕ್ತಿ ಪ್ರಸಾದ್ ಬರ್ತಾರೆ. ಶಕ್ತಿ ಪ್ರಸಾದ್ ಬಂದಿದೆ ಜೆ ಪಿ ಪಾಟೀಲ್ ಜೊತೆ ಮಾತನಾಡ್ತಾರೆ. ಇದೆಲ್ಲದರ ನಡುವೆ ಭಾರ್ಗವಿ ಹೋದ್ಲು ಅಂತ ಅನ್ಕೊಂಡ್ರೆ ಭಾರ್ಗವಿ ಅರ್ಜುನ್ ಜೊತೆ ಮತ್ತೆ ಮನೆಗೆ ರೀ ಎಂಟ್ರಿ ಕೊಡ್ತಾಳೆ. ಇದರ ನಡುವೆ ಜಿ ಪಿ ಕೂಡ ಅಲ್ಲಿಗೆ ಬರ್ತಾರೆ. ನೋಡಿದ್ರೆ ಶಾಕ್ ಆಗ್ತಿದ್ದಾರೆ. ಈ ಕಡೆ ಅರ್ಜುನ ಡ್ಯಾಡ್ ನಾನೊಂದು ಹುಡುಗಿನ ಪ್ರೀತಿ ಮಾಡ್ತದ ಅಂತ ಹೇಳ್ದೆ ಅಲ್ವಾ, ಅದು ಬೇರೆ ಯಾರು ಅಲ್ಲ ಭಾರ್ಗವಿ ಅಂತದ್ದಾರೆ. ಇಲ್ಲಿ ಜಿ ಪಿ ಪಾಟೀಲ್ನ ನೋಡಿ ಒಂದು ಕ್ಷಣ ಭಾರ್ಗವಿನೇ ಬೆಚ್ಚಿ ಬೀಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅಪ್ಪನ ವಿರುದ್ಧವಾಗಿ ಮದುವೆ ಆಗಿ ಬಂದಂತ ಅರ್ಜುನ ಮನೆ ಒಳಗಡೆ ಎಂಟ್ರಿ ಕೊಡ್ತಾರ. ಈ ಕಡೆ ಜೆ ಪಿ ಮನೆಯಿಂದ ಓಡ್ಸೋಕೆ ನೋಡಿದ್ರು ಶಕುಂತಲ ಇಲ್ಲಿ ಜೆ ಪಿ ವಿರುದ್ಧವಾಗಿ ಜೆ ಪಿನೇ ಮನೆಯಿಂದ ಹೊರಗಡೆ ದಪ್ತೀನಿ ಅಂತ ಹೇಳಿ ಅರ್ಜುನ್ ಭಾರ್ಗವಿಯನ್ನ ಮನೆಗೆ ಸೇರಿಸ್ಕೋತಾರ. ಏನಾಯ್ತು ಏನ್ ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.